ಒಂದಾನೊಂದು ಕಾಲದಲ್ಲಿ ಒಂದು ಕಾಡಲ್ಲಿ ಒಂದು ಸಿಂಹ ಮತ್ತು ಸಿಂಹಿಣಿ ವಾಸ ಆಗಿರ್ತಾರೆ. ಅವರ ಹೆಸರು ಪುಂಡ ಮತ್ತೆ ಪುಂಡಿ ಅಂತ ಇರುತ್ತೆ. ಆ ಪುಂಡ ಪುಂಡಿ ಸಿಂಹ ಸಿಂಹಿಣಿ ಇರ್ತಾರಲ್ಲ, ತುಂಬ ಅನ್ಯೋನ್ಯವಾಗಿರ್ತಾರೆ. ಅವರಿಬ್ರು ತುಂಬ ಪ್ರೀತಿಯಿಂದ ಇರ್ತಾರೆ. ಏನಾದರೂ ಬೇಟೆಗೆ ಹೋಗ್ಬೇಕಾದ್ರೆ ಇಬ್ರು ಒಟ್ಟಿಗೆ ಬೇಟೆಗೆ ಹೋಗ್ತಿರ್ತಾರೆ. ಹಿಂಗೆ ಇರಬೇಕಾದ್ರೆ ಸಿಂಹಿಣಿ ಗರ್ಭಿಣಿ ಆಗ್ತಾಳೆ. ಗರ್ಭಿಣಿ ಆದಮೇಲೆ ಅವಳು ಗುಹೆ ಒಳಗಡೆನೇ ಇರ್ತಾಳೆ. ಸಿಂಹ ಮಾತ್ರ ಕಾಡಲ್ಲಿ ಹೋಗಿ ಬೇಟೆ ಆಡ್ಕೊಂಡು ಬರ್ತಾ ಇರತ್ತೆ. ಹೀಗಿರ್ಬೇಕಾದ್ರೆ ಸಿಂಹಿಣಿ ಒಂದಿನ ಮಕ್ಕಳನ್ನ ಹೆರ್ತಾಳೆ. ಅಂದ್ರೆ ಸಿಂಹದ ಮರಿಗಳನ್ನ ಹೆರ್ತಾಳೆ. ಆ ಸಿಂಹದ ಮರಿಗಳು ತುಂಬಾ ಮುದ್ದಾಗಿರ್ತವೆ. ಅವುಗಳಿಗೆ ಸಿಂಹ ಮತ್ತು ಸಿಂಹಿಣಿ ಸೇರಿ ಸಿಂಧು ಬಿಂದು ಅಂತ ಹೆಸರಿಡ್ತಾರೆ. ಸಿಂಧು ಬಿಂದು ತುಂಬಾ ತುಂಟ ತುಂಟಿಯಾಗಿರ್ತಾರೆ. ಯಾವಾಗ್ಲೂ ಅಪ್ಪ ಅಮ್ಮನ ಜೊತೆಗೆ ಪ್ರೀತಿಯಿಂದ ಖುಷಿ ಖುಷಿಯಾಗಿ ಆಟ ಆಡ್ತಿರ್ತಾರೆ. ಅಪ್ಪ ಅಮ್ಮನಿಗೆ ಕೀಟ್ಲೆ ಮಾಡ್ತಿರ್ತಾರೆ. ನಾಲ್ಕು ಜನ ತುಂಬಾ ಖುಷಿಯಾಗಿರ್ತಾರೆ. ಹೀಗೆ ಇರ್ಬೇಕಾದ್ರೆ ಸಿಂಹ ಹೇಳುತ್ತೆ, ಮಕ್ಕಳ, ನೀವು ನಿಮ್ಮ ಅಮ್ಮನ ಜೊತೆಗೆ ಮನೇಲೇ ಇರಿ, ನಾನು ನಿಮಗೆಲ್ಲ ಆಹಾರ ಬೇಕಲ್ವಾ, ಹೋಗಿ ತಗೊಂಡ್ ಬರ್ತೀನಿ, ನೀವು ಅಲ್ಲಿವರೆಗೂ ಇಲ್ಲೇ ಇರಿ ಅಂತ ಹೇಳಿ ಸಿಂಹ ಬೇಟೆಯಾಡಕ್ ಹೊರಡುತ್ತೆ. ಆಗ ಸಿಂಹದ ಮರಿಗಳು ಹೇಳ್ತವೆ, ಹೋಗಿ ಬಾ ಅಪ್ಪ, ನಾವಿಲ್ಲೇ ಇರ್ತೇವೆ, ಬೇಗ ಬನ್ನಿ, ನೀವು ಬರೋವರೆಗೂ ನಾವು ಅಮ್ಮನ್ನ ಚೆನ್ನಾಗಿ ನೋಡ್ಕೋತೇವೆ, ಅಮ್ಮ ನಾನು ಸಿಂಧು ಎಲ್ಲ ಆಟ ಆಡ್ತಿರ್ತೇವೆ ಅಂತ ಹೇಳ್ತವೆ. ಸಿಂಹ, ಆಗ್ಲಿ ಮಕ್ಕಳ, ಹುಷಾರಾಗಿ ಆಟ ಆಡಿ, ಬರ್ತೀನಿ ಸಿಂಹಿಣಿ ಅಂತ ಹೇಳುತ್ತೆ. ಆಗ ಸಿಂಹಿಣಿ, ಹೋಗ್ ಬನ್ನಿ ಅಂದ್ರೆ ನೀವು ಬರುವಾಗ ನನಗೆ ರುಚಿ ರುಚಿಯಾದ ಮಾಂಸ ತನ್ನಿ ಅಂತ ಹೇಳುತ್ತೆ. ಆಗ್ಲಿ ಅಂತ ಹೇಳಿ ಸಿಂಹ ಮಾಂಸ ಹುಡ್ಕೊಂಡು ಕಾಡಿಗೆ ಹೋಗುತ್ತೆ. ಸಿಂಹ ಕಾಡೆಲ್ಲ ಸುತ್ತಿದ್ರೂ ಯಾವ ಮೃಗನೂ ಕಣ್ಣಿಗೆ ಬೀಳೋದಿಲ್ಲ, ಯಾವ ಮಾಂಸನೂ ಸಿಗೋದಿಲ್ಲ. ಏನ್ ಮಾಡ್ಬೇಕಪ್ಪ, ಮನೇಲಿ ಸಿಂಧು ಬಿಂದು ಮತ್ತೆ ಸಿಂಹಿಣಿಗೆ ಊಟ ತರಬೇಕಾಗಿತ್ತಲ್ವಾ, ಏನ್ ಮಾಡ್ಬೇಕು ಅಂತ ನೋಡ್ತಾ ಇರ್ಬೇಕಾದ್ರೆ ಅಲ್ಲಿ ಮೂಲೆಯಲ್ಲಿ ಒಂದು ಪುಟಾಣಿ ನರಿ ಮರಿ ಕುತ್ಕೊಂಡಿರುತ್ತೆ. ಆ ಸಣ್ಣ ಮರಿನ ನೋಡಿ ಸಿಂಹಕ್ಕೆ ಕೊಲ್ಲೋದಕ್ಕೆ ಮನಸ್ಸೇ ಆಗೋದಿಲ್ಲ. ಅಯ್ಯೋ, ಈ ಚಿಕ್ಕ ಮರಿನ ಹೇಗಪ್ಪ ಸಾಯಿಸೋದು, ಹ ಸಾಯಿಸೋದು ಬೇಡ, ಈ ಚಿಕ್ಕ ಮರಿನ ನಾನು ತಗೊಂಡು ಮನೆಗೆ ಹೋಗ್ತೇನೆ, ಅಲ್ಲಿ ಸಿಂಹಿಣಿನೇ ಏನಾದರೂ ಮಾಡಲಿ ಅಂಥೇಳಿ ಸಿಂಹ ಆ ನರಿ ಮರಿನ ಎತ್ತಿ ತನ್ನ ಬಾಯಲ್ಲಿ ಕಚ್ಕೊಂಡು ತನ್ನ ಮನೆ ಕಡೆಗೆ ಹೋಗುತ್ತೆ.
ಹ್ಮ್ ಸಿಂಹಿಣಿ, ಇವತ್ತು ಕಾಡಲ್ಲಿ ಬೇರೆ ಯಾವ ಮಾಂಸನೂ ಸಿಗ್ಲಿಲ್ಲ ನೋಡು, ಬರೀ ಮರಿ ಸಿಕ್ಕಿದೆ. ಇದನ್ನ ಕೊಲ್ಲೋದಕ್ಕೆ ನನಗೆ ಮನಸ್ಸೇ ಬರಲಿಲ್ಲ, ಹಾಗೆ ತಂದಿದ್ದೀನಿ. ನೀನೇ ಇದನ್ನ ಸಾಯಿಸಿ ಮರಿಗಳಿಗೆ ಹಂಚು ಅಂತ ಕೊಡುತ್ತೆ. ಆಗ ಸಿಂಹಿಣಿ ಆ ನರಿ ಮರಿನ ನೋಡಿ ಹೇಳುತ್ತೆ, ಅಯ್ಯೋ ಇದು ಪಾಪ ಪುಟ್ಟ ಮರಿ ಇದೆ ರೀ, ನಿಮಗೆ ಇದನ್ನ ಕೊಲ್ಲೋಕ್ ಮನಸ್ಸಾಗಿಲ್ಲ ಅಂದ್ರೆ ನಾನು ತಾಯಿಯಾಗಿರೋ ನನಗೆ ಇದನ್ನ ಸಾಯಿಸೋದಕ್ಕೆ ಮನಸ್ಸು ಬರುತ್ತೆಯೇ? ಅದು ಬದುಕೊಳ್ಳಿ ಬಿಡಿ, ನಮ್ಮ ಮರಿಗಳ ಜೊತೆಗೆ ಅದು ಬೆಳೆಯುತ್ತೆ ಅಂತ ಹೇಳುತ್ತೆ. ಆಗ ನರಿ ಮರಿ ಸಿಂಹದ ಮರಿಗಳನ್ನ ನೋಡಿ ಅದ್ರ ಹತ್ರ ಓಡ್ ಹೋಗುತ್ತೆ. ತಮಗೆ ಸಿಕ್ಕಿದ ಈ ಹೊಸ ಗೆಳೆಯನ್ನ ನೋಡಿ ಸಿಂಧು ಬಿಂದುಗೆ ಖುಷಿಯಾಗತ್ತೆ. ಬಾ ಬಾ, ನಾವು ನಿಮ್ಮನ್ನ ಆಟ ಆಡಕ್ ಕರ್ಕೊಂಡು ಹೋಗ್ತೀವಿ, ನಾವು ಮೂರು ಜನ ಒಟ್ಟಿಗೆ ಆಟ ಆಡೋಣ ಅಂತ ನರಿ ಮರಿನ ಆ ಸಿಂಧು ಬಿಂದು ಗೆಳೆತನ ಮಾಡ್ಕೋತಾವೆ. ಸಿಂಹಿಣಿ ಆ ಮೂರು ಮರಿಗಳನ್ನ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ನರಿ ಮರಿನ ಮತ್ತೆ ಆ ತನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾ ಇರ್ತಾಳಲ್ವಾ, ಅವು ಮೂವರು ಒಟ್ಟಿಗೆ ಖುಷಿಯಿಂದ ಬೆಳೀತಾ ಇರ್ತಾರೆ. ಸ್ವಲ್ಪ ದಿನಗಳಾದ್ಮೇಲೆ ದೊಡ್ಡೋರಾಗ್ತಾರೆ. ದೊಡ್ಡೋರಾದ್ಮೇಲೆ ಅವರು ಮೂರು ಜನ ತಮ್ಮ ಮನೆ ಮುಂದೆ ಕಾಡಲ್ಲಿ ಆಟ ಆಡ್ತಿರ್ತಾರೆ. ಹೀಗೆ ಆಟ ಆಡ್ತಿರ್ಬೇಕಾದ್ರೆ ಒಂದಿನ ಒಂದು ಆನೆ ಬಂದ್ಬಿಡುತ್ತೆ. ಆನೆ ಅಂತ ಶಬ್ದ ಮಾಡುತ್ತೆ. ಆಗ ನರಿ ಮರಿ ಹೆದರ್ಕೊಂಡು ಗುಹೆ ಒಳಗಡೆ ಓಡೋಗ್ಬಿಡುತ್ತೆ. ಆದ್ರೆ ಸಿಂಹದ ಮರಿಗಳು ಹೆದರೋದೇ ಇಲ್ಲ. ಆದಷ್ಟು ಆ ಆನೆ ಜೊತೆಗೆ ಗುದ್ದಾಡಿ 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 ಆನೆನ ವಾಪಸ್ ಕಳಿಸಿ ತಾವು ಗುಹೆ ಒಳಗಡೆ ಬರ್ತವೆ. ಆಮೇಲೆ ಸಂಜೆ ಆಗುತ್ತೆ. ಅವರಪ್ಪ ಅಮ್ಮ ಮತ್ತೆ ಇವರು ಎಲ್ಲ ಸೇರಿ ಊಟ ಮಾಡ್ತಾ ಇರ್ಬೇಕಾದ್ರೆ ಸಿಂಹದ ಮರಿಗಳು ಸಿಂಹ ಮತ್ತೆ ಸಿಂಹಿಣಿಗಳಿಗೆ ಹೇಳುತ್ತೆ, ಅಪ್ಪ ಅಪ್ಪ ಇವತ್ತು ಒಂದು ಆನೆ ಬಂದಿತ್ತು, ಸಿಂಧು ಬಿಂದು ನಾವಿಬ್ರು ತುಂಬಾ ಚೆನ್ನಾಗಿ ಹೆದರ್ಸಿದ್ವಿ ಆನೆಗೆ. ಆದ್ರೆ ಈ ನರಿ ಮರಿ ಇದೆಯಲ್ಲ, ಆನೆ ಶಬ್ದ ಕೇಳಿ ಭಯ ಪಟ್ಕೊಂಡು ಮನೆ ಒಳಗಡೆ ಓಡೋಗ್ಬಿಡ್ತು <laughs> ಅಂತ ಹೇಳ್ತಾ ಸಿಂಧು ಬಿಂದು ನಗ್ತಾ ಇರ್ತವೆ. ಆಗ ನರಿ ಮರಿಗೆ ಬೇಜಾರಾಗುತ್ತೆ.
ನೀವೆಲ್ಲ ಬೇರೆ ಥರ ಇದ್ದೀರಾ, ನಾನು ಮಾತ್ರ ಬೇರೆ ಥರ ಇದ್ದೀನಿ. ನಾನು ನಿಮ್ಮ ಮಗಳಲ್ಲ, ನನಗೆ ನಮ್ಮ ಅಪ್ಪ ಅಮ್ಮನ್ನ ನೋಡಬೇಕು, ನಮ್ಮ ಅಪ್ಪ ಅಮ್ಮನ ಹತ್ರ ಕಳಿಸ್ಕೊಡಿ ಅಂತ ಅಳ್ತಾ ಇರುತ್ತೆ. ಆಗ ಸಿಂಹ ಸಿಂಹಿಣಿ ಯೋಚನೆ ಮಾಡ್ತಾರೆ, ಹೌದು ಹೌದು, ಎಷ್ಟೇ ಆದರೂ ಈ ನರಿ ಮರಿ ನಮ್ಮ ಮರಿಗಳ ಥರ ಬಲಿಷ್ಠವಾಗಿರೋದಿಲ್ಲ, ಇದು ಬುದ್ಧಿವಂತ ಪ್ರಾಣಿ ಮಾತ್ರ. ಇದನ್ನ ನಾವು ನಮ್ಮ ಜೊತೆಗಿಡ್ಸ್ಕೊಳ್ಳೋದು ಒಳ್ಳೇದಲ್ಲ. ನಾವು ಇದರ ತಂದೆ ತಾಯಿನ ಹುಡುಕಿ ಇದನ್ನ ಅವ್ರ ತಂದೆ ತಾಯಿಗಳ ಬಳಿಗೆ ಕೊಡಬೇಕು ಅಂತ ಯೋಚನೆ ಮಾಡಿ ನರಿ ಮರಿಯ ಅಪ್ಪ ಅಮ್ಮನ ಹುಡ್ಕೊಂಡು ಹೋಗ್ತಾರೆ. ಹೋಗ್ತಾ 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 ಇರ್ಬೇಕಾದ್ರೆ ದಾರಿಲಿ ಒಂದು ನರಿಗಳ ಗುಂಪು ಕಾಣಿಸುತ್ತೆ. ಆ ಬೆಟ್ಟದ ಮೇಲೆ ನಿಂತ್ಕೊಂಡು ನರಿಗಳೆಲ್ಲ ಟ್ವಿಂಕ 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 ಅಂತ ಡಾನ್ಸ್ ಮಾಡ್ತಾ ಇರ್ತವೆ. ಆಗ ನರಿ ಮರಿ ಅಲ್ಲಿಬ್ರು ಡಾನ್ಸ್ ಮಾಡ್ತಿದ್ದಂತ ನರಿಗಳನ್ನ ನೋಡಿ ಹೇಳುತ್ತೆ, ಓ ಅಲ್ಲಿದ್ದಾರಲ್ಲ ಅವರೇ ನಮ್ಮ ಅಪ್ಪ ಅಮ್ಮ, ನಮ್ಮ ಅಪ್ಪ ನರಿ ನಮ್ಮ ಅಮ್ಮ ನರಿ, ನಾನು ಅವ್ರ ಹತ್ರ ಹೋಗ್ಬೇಕು ಅಂತ ಹೇಳುತ್ತೆ. ಆಗ ಸಿಂಹ ಸಿಂಹಿಣಿ ಹೋಗ್ಬಾ ನರಿ ಮರಿ ಅಂತ ಹೇಳ್ತಾರೆ. ಆಗ ನರಿಮರಿ ಸಿಂಹಕ್ಕೆ ಸಿಂಹಿಣಿಗೆ ಮತ್ತು ಸಿಂಧು ಬಿಂದುಗೆ ತುಂಬಾ ಧನ್ಯವಾದ, ನೀವು ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ನಿಮ್ಮನ್ನ ನಾನು ಯಾವತ್ತೂ ಮರೆಯಲ್ಲ, ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ತೀನಿ, ತುಂಬಾ ಧನ್ಯವಾದ ಅಂತ ಓಡೋಡೋಡೋಗಿ ಅವ್ರ ಅಮ್ಮನ ಹತ್ರ ಸೇರ್ಕೊಳ್ಳುತ್ತೆ. ಅಮ್ಮ ನರಿಗೆ ಈ ಮರಿ ನರಿನ ನೋಡಿ ಖುಷಿಯಾಗತ್ತೆ. ಎಲ್ಲಿದ್ದೆ ಮಗಳೇ ಇಷ್ಟು ದಿನ, ನೀನು ಅವತ್ತು ಕಳ್ಕೊಂಡ್ಬಿಟ್ಟೆ ಗೊತ್ತಾ, ನಾನು ಹುಡುಕಿ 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 ಸಾಕಾಯ್ತು, ಆದ್ರೆ ನೀನು ಇವತ್ತು ಮತ್ತೆ ಬಂದಿದೀಯ ನೋಡು, ತುಂಬಾ ಖುಷಿ ಆಯ್ತು, ಎಲ್ಲಿ ಹೋಗಿದ್ದೆ ನೀನು ಇಷ್ಟು ದಿನ ಅಂತ ಕೇಳುತ್ತೆ. ಆಗ ನರಿಮರಿ ಹೇಳುತ್ತೆ, ಅಮ್ಮ ಅಮ್ಮ, ನಾನು ಕಳ್ಕೊಂಡು ಭಯ ಪಟ್ಕೊಂಡು ಕೂತಿರ್ಬೇಕಾದ್ರೆ ಒಂದು ಸಿಂಹ ಬಂದು ನನ್ನನ್ನ ಕರ್ಕೊಂಡು ಹೋಗಿತ್ತು, ಅವ್ರ ಮನೇಲಿ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ, ನಾನು ನಮ್ಮಮ್ಮನ್ ನೋಡ್ಬೇಕು ಅಂತ ಅಳ್ತಾ ಇದ್ದೆ, ಅದಕ್ಕೆ ಅವರು ನನ್ನನ್ನ ಕರ್ಕೊಂಡು ನಿನ್ನ ಹತ್ರ ಕಳ್ಸಿದ್ರು ಅಂತ ಹೇಳುತ್ತೆ. ಆಗ ಅಮ್ಮ ನರಿ ಪ್ರೀತಿಯಿಂದ ತನ್ನ ನರಿ ಮರಿನ ತಬ್ಬಿಕೊಳ್ಳುತ್ತೆ. ಹಾಗೆ ದೂರ ನಿಂತದ್ದಂತ ಸಿಂಹದ ಕುಟುಂಬಕ್ಕೆ ಧನ್ಯವಾದ ಹೇಳುತ್ತೆ. ನಮಗೆ ಯಾರೇ ಎಷ್ಟೇ ಪ್ರೀತಿ ಕೊಟ್ಟರೂ ನಮ್ಮ ಹೃದಯ ನಮ್ಮ ಹೆತ್ತ ತಂದೆ ತಾಯಿಗಳಿಗೋಸ್ಕರ ಮಿಡಿತನೇ ಇರುತ್ತೆ. ಹೆತ್ತ ಅಪ್ಪ ಅಮ್ಮನಿಗಿಂತ ಶ್ರೇಷ್ಠವಾದ ವ್ಯಕ್ತಿಗಳು ಯಾರು ಅನ್ಸಲ್ಲ. ಮಕ್ಕಳಿಗೆ ಅಪ್ಪ ಅಮ್ಮನೇ ದೇವರು, ಅಪ್ಪ ಅಮ್ಮನೇ ಮುದ್ದು. ಹಾಗೆ ಹೆತ್ತವ್ರಿಗೂ ಕೂಡ ತಮ್ಮ ಮಕ್ಕಳಂದ್ರೆ ಅಕ್ಕರೆ. ಮಕ್ಕಳಿಗೋಸ್ಕರ ಎಂಥದ್ದೇ ಕಷ್ಟ ಬಂದರೂ ತ್ಯಾಗ ಮಾಡೋಕ್ಕೆ ತಯಾರಿರ್ತಾರೆ ಹೆತ್ತವರು. ಅದಕ್ಕೆ ಎಷ್ಟೇ ದೊಡ್ಡವರಾದರೂ ಮಕ್ಕಳು ಹೇಳ್ತಾರೆ, ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು. ಹಾಗೆ ಯಾವತ್ತೂ ಹೆತ್ತವರ ಒಂದು ಆರೈಕೆ ಏನಾಗಿರುತ್ತಂದ್ರೆ, ಚಿನ್ನ ಎಂದು ನಗುತ್ತಿರು ನನ್ನ ಸಂಘ ಬಿಡದಿರು, ಚಿನ್ನ ಎಂದು ನಗುತ್ತಿರು ನನ್ನ ಸಂಘ ಬಿಡದಿರು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.